ಹುಕ್ಕೇರಿಯ ಪ್ರತಿಷ್ಠಿತ ನಗರ ಆಂಜನೇಯ ನಗರದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಸರಿಯಾದ ಸಮಯಕ್ಕೆ ಮಾಡುತ್ತಿಲ್ಲ. ಗಟಾರು ಸ್ವಚ್ಛತೆ, ಲೈಟ್ ಕಂಬಗಳಿಗೆ ಲೈಟ್ ವ್ಯವಸ್ಥೆ ಮತ್ತು ರಸ್ತೆ ಹದಗೆಟ್ಟ ಕಾರಣ ಬಹಳಷ್ಟು ತೊಂದರೆ ಉಂಟಾಗಿದೆ. ನಗರದ ಶಾಲಾ ಮಕ್ಕಳಿಗೆ ಮತ್ತು ವಯಸ್ಸಾದ ವೃದ್ಧರಿಗೆ ಹಾಗೂ ದಿನನಿತ್ಯ ನಗರದ ನಿವಾಸಿಗಳಿಗೆ ಬಹಳಷ್ಟು ತೊಂದರೆಯಾಗುತ್ತಿದ್ರು ಪುರಸಭೆಯವರು ಮಾತ್ರ ಕ್ಯಾರೆ ಎನ್ನುತ್ತಿಲ್ಲ. ಈ ವಿಷಯವನ್ನ ಪುರಸಭೆ ಸದಸ್ಯರಿಗೆ ತಿಳಿಸಿದ್ರೂ ಕೂಡ ಇತ್ತ ಕಡೆ ಗಮನ ಹರಿಸುತ್ತಿಲ್ಲ ಎಂದು ಆಂಜನೇಯ ನಗರ ನಿವಾಸಿಗಳು ನಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ. ಏನಾದರೂ ಸಂಬಂಧಪಟ್ಟ ಇಲಾಖೆಯವರು ಈ ಸಮಸ್ಯೆಯನ್ನ ಬಗೆಹರಿಸುತ್ತಾರಾ ಎನ್ನೋದನ್ನ ಕಾದು ನೋಡಬೇಕಿದೆ.
ಸರ್, ಇಲ್ಲಿ ಕೆರೆ ಹಂಗೆ ನೀರು ನಿಂತದ ನಿಮ್ಮ ಮನೆ ಮುಂದೆ.
ಹಾಂ.
ನೀವು ಯಾವ್ದು ಒಂದು ಅಧಿಕಾರಿಗಳಿಗೆ ಏನು ಹೇಳಿ ಹೇಳಿದಿರೋ, ಪಂಚಾಯತಿಗೆ ಭೇಟಿಯಾಗಿದ್ದೀರೋ ಅಥವಾ ನಿಮ್ಮ ವಾರ್ಡ್ ಮೆಂಬರ್ಗೆ ಭೇಟಿಯಾಗಿ ಅದ್ರ ಬದಲು ಏನು ಕ್ರಮ ತಗೊಂತ ಏನಾದರೂ ಅವ್ರಿಗೆ ಹೇಳಿದಿರಿ ಸರ್?
ವಾರ್ಡ್ ಮೆಂಬರ್ ಈಗಾಗಲೇ ಭೇಟಿಯಾಗಿ ಹೇಳಿದೆವು ರೀ ಎಲ್ಲರೂ. ಅದ್ರ ತಕ್ಕಂಗೆ ಏನು ಅವ್ರು ಕ ಇದು ತೊಗೊಂಡಿಲ್ಲ ರೀ, ಕ್ರಮ ತೊಗೊಲಿಲ್ಲ ರೀ. ಈಗಾಗಲೇ ಎರಡು ವರ್ಷ ಆತು ರೀ, ಏರಿಯಾಗ ರೋಡ್ ಇಲ್ಲ, ಗಟ್ರ ಇಲ್ಲ ರೀ. ಭಾಳ ಸಮಸ್ಯೆ ಆಗೈತಿ. ಈ ಆಂಜನೇಯ ನಗರದ ಲಾಸ್ಟ್ ಲೈನ್ ಏರಿಯಾ ಐತ್ರಿ, ಮೇನ್ ಲೈನ್ ರೀ ಇದು. ಎಲ್ಲ ಚರಂಡಿ ನೀರು ಇಲ್ಲೇ ಬರ್ತೈತೆ ರೀ. ಇಲ್ಲಿ ಗಟ್ರು ಇಲ್ಲ ರೀ, ಲೈಟಿದು ವ್ಯವಸ್ಥೆನೂ ಇಲ್ಲ ರೀ, ರೋಡುದು ಇಲ್ಲ ರೀ.
ಇಲ್ಲಿ ಜಾಪುರ ಹಳ್ಳ ನಮಸ್ಕಾರ, ಏನು ಹೇಳ್ತೀರಿ?
ಇಲ್ಲಿ ಒಂದು ಎಂಟು ವರ್ಷ ಆಯ್ತು ಸರ್ ನಾವು ಮನೆ ಕಟ್ಟಿ. ಇಲ್ಲಿ ಮೂಲಭೂತ ಸೌಕರ್ಯನೇ ಇಲ್ಲ ಸರ್. ಮಿನಿಮಮ್ ಚರಂಡಿ ಸಹಿತ ಇಲ್ಲ ರೀ ಇಲ್ಲಿ. ಮನ್ಯಾಗಿಂದ ಉಪಯೋಗಿಸಿದ ನೀರು ಐತ್ಲ, ಬ್ಯಾರೆದವ್ರ ಪ್ಲಾಟ್ನಾಗ ಬಿಟ್ಟವ್ರಿ. ಇದರಿಂದ ನೀರು ಒಂದೇ ಕಡೆ ನಿಂತು ಕೆರೆಗತೆ ಆಗೈತೆ ರೀ. ಅದರಿಂದ ಗುಂಗಾಡ ಆದ ಇದ ಸಿಕ್ಕಾಪಟ್ಟೆ ತೊಂದರೆ ಐತ್ರಿ. ನಾವು ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ಳೋದು ಇಷ್ಟೇ ರೀ, ಕನಿಷ್ಠ ಪಕ್ಷ ಮೂಲಭೂತ ಸೌಕರ್ಯ ಆದರೂ ಕೊಡಿರಿ. ಹಾಂ, ಅದು ಮೂಲಭೂತ ಸೌಕರ್ಯ ಏನೈತೆ ರೀ, ಒಂದು ಸಾರ್ವಜನಿಕನ ಹಕ್ಕ್ರದು, ಅದೇ ಸಿಗಾನಿಲ್ಲ ನಮಗೆ ರೀ. ಪಂಚಾಯತ್ ಕರ, ಆಮೇಲೆ ನೀರಿನ ಕರ ಎಲ್ಲ ಕಟ್ತೇವೆ ರೀ. ಸಂಬಂಧಪಟ್ಟ ಇಲಾಖೆದವ್ರು ಬಂದು ನೋಡೋಂಗಿಲ್ಲ, ಏನೂ ಮಾಡಂಗಿಲ್ಲ. ಮತ್ತು ಈ ಕುರಿತು ನಾವು ಅನೇಕ ಸಲ ಈ ವಾರ್ಡಿನ ಚುನಾಯಿತ ಸದಸ್ಯರಿಗೂ ಹೇಳಿದ್ದು, ಆಮೇಲೆ ಶಾಸಕರಿಗೂ ಹೇಳಿದ್ದು, ಸಂಸದರಿಗೂ ಅರ್ಜಿ ಕೊಟ್ಟಾರೆ. ಆದರೂ ಇನ್ನೂವರೆಗೆ ಯಾವುದೂ ಪ್ರಯೋಜನ ಆಗಿಲ್ಲ. ಯಾವ ಅಧಿಕಾರಿನೂ ಬಂದು ಈ ಕಡೆ ನೋಡಿಲ್ಲ ರೀ.
ಚುನಾವಣೆ ಪೂರ್ವ ಇಬ್ಬರನ್ನು ಕರೆಸಿದ್ದೀವಿ ನಾವು ಕ್ಯಾಂಡಿಡೇಟ್ಗಳನ್ನ. ಆ ವೇಳೆದಾಗ ಏನು ಆಶ್ವಾಸನೆ ಮಾಡಿದ್ರು ನಮಗೆ? ನಾ ಮಾಡಿ ಕೊಡ್ತಾನೆ, ನಾ ಮಾಡಿ ಕೊಡ್ತಾನೆ ಅಂತ ಹೇಳಿದರು. ಯಾರು ಮಾಡಿ ಕೊಡ್ತಾರೋ, ಅಗದಿ ಸ್ಟ್ರಾಂಗ್ ಅದಾರ ಅವ್ರು ನೋಡಿ ನಾವು ಓಟ್ ಹಾಕಿದ್ವಿ. ಅವ್ರು ಏನು ಹೇಳಿದರು? ಫಂಡ್ ಬರಲಿಲ್ಲ ಅಂದ್ರೆ ನಾವು ಸ್ವತಃ ಹೋಗಿ ಬೇರೆ ಕಡೆ ತಂದು ಹಾಕಿ ಮಾಡಿ ಕೊಡ್ತೀವಿ ಕೆಲಸ ಅಂತ ಹೇಳಿದರು. ಇವತ್ತಿನ ತನಕ ಏನೂ ಮಾಡಿಲ್ಲ. ಸುಳ್ಳು ಆಶ್ವಾಸನೆ ಕೊಟ್ಟರು. ಮತ್ತು ನಮ್ಮ ವಾಡಿ ಒಂದು ಬರೋದಿಲ್ಲ, ನೋಡೋದಿಲ್ಲ. ಮೊನ್ನೆ ಅಲ್ಲಿ ಗಟ್ರ ಕೂಡ್ಕೊಂಡಿತ್ತು ಹಬೀಬ್ ಸರ್ ಮನೆ ಅಂತ. ಎರಡು ವರ್ಷ ಅದನ್ನು ಬ ಅದ್ರ ಬಗ್ಗೆ ನಾವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡ್ರು ಬರಲಿಲ್ಲ, ನೋಡಲಿಲ್ಲ.
ಏನೂ ಮಾಡಿಲ್ಲ. ಅದಕ್ಕೆ ವಾರ್ಡ್ ಮೆಂಬರಿಗೆ ವಾರಕ್ಕೆ ಒಂದು ಸಲ ಬರಕ್ಕೆ ಹೇಳ್ರಿ. ನಿಮ್ಮ ವಾಹಿನಿ ಮುಖಾಂತರ ಮೇಲಿನವ್ರಿಗೂ ಕಳಿಸ್ರಿ. ಇದ್ರ ಬಗ್ಗೆ ನಾವು ನಾ ಮನೆ ಕಟ್ಟಿ ಇಪ್ಪತ್ತೊಂದು ವರ್ಷ ಆತು. ಮನೆ ಐತಿಗೆ ಏನೇನು ಫೆಸಿಲಿಟೀಸ್ ಇಲ್ಲ. ಮತ್ತು.
ಎಡಬದಿ ಅಥವಾ ಬಲಬದಿ ಅಂತ ಹೋಗ್ತಾ ಬರ್ತಕ್ಕಂಥ ಒಂದು ರಸ್ತೆ, ಆಂಜನೇಯನಿಗೆ ಬರ್ತಕ್ಕಂಥ ಒಂದು ಡಾಂಬರಿ ರಸ್ತೆ ಇದೆ. ಈ ನಗರದಲ್ಲಿ ಎಷ್ಟೋ ರಸ್ತೆಗಳದಾವ. ಅವು ಯಾವ ರೀತಿ ಅದಾವು ಮತ್ತು ಅವು ಯಾಕೆ ಅಭಿವೃದ್ಧಿ ಆಗಿಲ್ಲ? ನಿಮ್ಮ ತೊಂದರೆ ಏನಾಗೈತಿ?
ನಾನು ಈ ಆಂಜನೇಯ ಆಂಜನೇಯ ನಗರದ ಎಲ್ಲ ನಿವಾಸಿಗಳ ಪರವಾಗಿ, ನಾನು ಇಲ್ಲಿ ನಿವಾಸಿ ಅದನು, ಒಂದು ರಿಕ್ವೆಸ್ಟ್ ಮೊದಲನೇದಪ್ಪ ಅಂದ್ರೆ, ನೀವು ಪ್ರೆಸ್ ರಿಪೋರ್ಟರ್ ಆಗಿರ್ಬೋದು, ರಾಜಕಾರಣಿ ಎಲ್ಲರೂ ನೋಡ್ರಿ, ಈ ಹುಕ್ಕೇರಿ ಸಂಕೇಶ್ವರ ಮುಖ್ಯ ರಸ್ತೆಯಿಂದ ಪಿ ಎಲ್ ಡಿ ಬ್ಯಾಂಕಿಗೆ ಬರ್ತಕ್ಕಂಥ ಒಂದು ಮೇನ್ ರಸ್ತೆ ಅದ. ಅದನ್ನು ಮಾಡಿ ಆ ಒಂದು ರಸ್ತೆ ಬಿಟ್ಟರೆ ಬೇರೆ ಯಾವುದೇ ಸಬ್ ರಸ್ತೆಗಳನ್ನ ಇನ್ನೂ ಇಲ್ಲಿವರೆಗೂ ಮಾಡಿಲ್ಲ. ನೀವೆಲ್ಲ ಅಬ್ಸರ್ವ್ ಮಾಡ್ಬೋದು, ಯಾವುದೂ ರಸ್ತೆ ಇಲ್ಲ, ಎಲ್ಲ ಕಚ್ಚಾ ರಸ್ತೆ ಅದಾವೆ.
ಎಷ್ಟು ವರ್ಷ?
ಈ ಪಿ ಎಲ್ ಡಿ ಬ್ಯಾಂಕ್ ರಸ್ತೆ ಆಗಿದ್ದು ಸುಮಾರು ಇಪ್ಪತ್ತೈದು ವರ್ಷದಿಂದ. ಅಲ್ಲಿಂದ ಇವತ್ತಿನವರೆಗೂ ಯಾವುದೂ ರಸ್ತೆನ ಡಾಂಬರೀಕರಣ ಮಾಡಿಲ್ಲ ಅಥವಾ ಕಾಂಕ್ರೀಟ್ ರಸ್ತೆ ಮಾಡಿಲ್ಲ. ಕೇವಲ ಆ ಕಡೆಗೆ ಹೋಗಿ ಬಿಟ್ಟಿದಾರೋ, ಅವೆಲ್ಲ ಬಾದಾಗಿ ಹೋಗಿದಾವೆ. ಜೊತೆಗೆ ಈಗೇನು ಡೆವಲಪ್ಮೆಂಟ್ ಆಗಿದಾವೆ ಆಂಜನೇಯ ಆಂಜನೇಯ ನಗರದಲ್ಲಿ, ಹಳ್ಳವರೆಗೆ ಏನು ಡೆವಲಪ್ಮೆಂಟ್ ಆಗಿದಾವೆ ಏರಿಯಾಗಳು, A G K G P ಆಗಿದಾವೆ, ಏನೇ ಎಲ್ಲ ಆಗಿದಾವೆ, ಲೇಔಟ್ ಆಗಿದಾವೆ. ಅಲ್ಲಿ ಎಲ್ಲಿಯೂ ಕೂಡ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ, ಗಟಾರ ವ್ಯವಸ್ಥೆ ಇಲ್ಲ, ಲೈಟ್ ವಿದ್ಯುತ್ ವ್ಯವಸ್ಥೆ ಇಲ್ಲ. ನೀವು ನೋಡಿದ್ರೆ ಈಗ ಸಾಮಾನ್ಯವಾಗಿ ನಿಮ್ಗೆ ಗೊತ್ತಾಗ್ತದೆ ನೋಡ್ರೆ, ಇಲ್ಲಿ ಪ್ರತಿಯೊಬ್ಬರ ಮನೆಗೆ ಎರಡೆರಡು ನೂರು ಫೀಟ್ ಉದ್ದದಷ್ಟು ವೈರ್ಗಳು ಹಾಕೊಂಡಾರ ಕಂಬದಿಂದ. ಯಾಕಂದ್ರೆ ಕಂಬ ವ್ಯವಸ್ಥೆ ಇಲ್ಲ, ಅದಕ್ಕೆ ಸ್ಟ್ರೀಟ್ ಲೈಟ್ ಇಲ್ಲ. ಯಾವುದನ್ನ ಇವತ್ತಿನವರೆಗೂ ಪಂಚಾಯತಿ ಅಧಿಕಾರಿ ಆಯ್ತು, ನಮ್ಮ ಲೋಕಲ್ ಎಮ್ ಎಲ್ ಎ ಆಯಿತು, ಎಂ ಪಿ ಆಯಿತು, ಹಳೆಯವರಾಗಲಿ ಈಗಿನವರಾಗಲಿ, ಇವತ್ತಿನವರೆಗೆ ಈ ಭಾಗದ ಜನರ ಕಡೆ ನೋಡ್ತಾ ಇಲ್ಲ. ಇದೇನಾಗಾಯ್ತಪ್ಪ ಅಂದ್ರೆ ಉದ್ದೇಶಪೂರ್ವಕವಾಗಿ ಈ ಭಾಗದ ಜನರನ್ನ ನಿರ್ಲಕ್ಷ್ಯ ಮಾಡಿದಂಗೆ ಕಾಣತೈತಿ. ಇದರಿಂದ ಈ ಭಾಗದ ಜನರಿಗೆ ಡೆಂಗ್ಯೂ, ಮಲೇರಿಯಾ ಇತ್ಯಾದಿ ರೋಗಗಳು ಬರುವಂಥ ಅತ್ಯಂತ ಹೆಚ್ಚಿನ ಸಂಭವ ಅದ. ಈ.
ಹ್ಞೂ ಸರ್.
ನಾನು ಆಂಜನೇಯ ನಗರದ ನಿವಾಸಿ ಎಮ್ ಜಿ ಮಕಾಂದರ್. ಇಲ್ಲಿ ಮೂವತ್ತು ವರ್ಷ ಆಯ್ತು ನಾನು ಮನೆ ಕಟ್ಟಿ. ಇನ್ನೂವರೆಗೆ ಸರಿಯಾಗಿ ಗಟಾರಿಲ್ಲ, ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ ಇಪ್ಪತ್ತು ಫೂಟಿನ ರೋಡ್ಗಳದಾವೆ, ಒಂದು ಕಾರ್ ಹಾಯ್ಬೇಕಾದ್ರೆ ಸಾಧ್ಯ ಆಗ್ತಾಯಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಇಪ್ಪತ್ತು ಮೂವತ್ತು ನಾಯಿಗಳು ಇಲ್ಲಿ ಬರ್ತಾವೆ. ಮಕ್ಕಳು ತಿರುಗಾಡೋದು ಕಠಿಣ ಆಗೈತಿ. ಸರಿಯಾಗಿ ಗಟಾರಗಳು ಸ್ವಚ್ಛ ಇವತ್ತಾಗಿರ್ತವೆ, ನಾಳೆ ಮತ್ತೆ ಅವು ತುಂಬಿರ್ತಾವೆ. ನೀರು ವ್ಯವಸ್ಥೆ ಆಗ್ತಾನೇ ಇಲ್ಲ. ಅದ್ರ ಸಲುವಾಗಿ ದಯವಿಟ್ಟು ಪಂಚಾಯತಿಯವ್ರು ಏನು ಮಾಡ್ಬೇಕಂದ್ರೆ, ಯಾವುದೇ ಮನೆ ಕಟ್ಟಿದರೂ ಕೂಡ ಏನು ಮಾಡ್ಬೇಕು, ಅದನ್ನು ಸರಿಯಾಗಿ ವ್ಯವಸ್ಥೆ ಸರಿಯಾಗಿ ಕಟ್ಟಿದಾರೋ ಇಲ್ಲ ಅನ್ನೋದು ಕಲ್ಪನೆ ಮಾಡ್ಕೋಬೇಕು ಇವತ್ತು.
Bureau report Amit Madiwal, U K twenty seven Kannada news, Hukkeri.